ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ನಮ್ಮ ಮನೇಲಿ ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇದೀವಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ.
ತೇಜಸ್ ಅವ್ರು ಏನ್ ಮಾಡ್ತಾ ಇದ್ದೀರಾ?
ನಾವಿವಾಗ ಪುದೀನ ಸೊಪ್ಪನ್ನ ರಪ್ಪ ರಪ್ಪ ಅಂತ ಕಟ್ ಮಾಡ್ಕೊಂತ ಇದೀವಿ.
ಗಾಯ್ಸ್, ನಮ್ ಬ್ರದರ್ ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇದ್ದಾರೆ. ಬ್ರೋ, ಏನೇನ್ ಮಾಡ್ತಾ ಇದ್ದೀರಾ? ಏನೇನ್ ಹಾಕ್ತಾ ಇದ್ದೀರಾ?
ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇದೀವಿ. ಅದಕ್ಕೆ ಎರಡು ಟೊಮೊಟೊ ಅಂತ ತಗೊಂಡಿದೀವಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಐದರಿಂದ ಆರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದೀವಿ ಇವಾಗ.
ಮಾಡಕ್ ಸ್ಟಾರ್ಟ್ ಮಾಡೋಣ.
ಓಕೆ, ಬನ್ನಿ ಮಾಡೋಣ. ಇವಾಗ ಎರಡು ಸ್ಪೂನ್ ಅಷ್ಟು ಆಯಿಲ್ ಹಾಕೋತಾ ಇದ್ದೀವಿ. ಕರ್ಬೇವು ಸೊಪ್ಪು ಹಾಕ್ತಾ ಇದೀವಿ. ನೆಕ್ಸ್ಟ್
ನೆಕ್ಸ್ಟ್ ಹಾಕಿ ಬ್ರೋ.
ಇದಕ್ಕೆ ಒಂದಷ್ಟು ಸ್ಪೈಸಸ್ನ ಹಾಕ್ತಾ ಇದ್ದೀವಿ.
ಏನೇನ್ ಹಾಕ್ತಾ ಇದ್ದೀರಾ?
ಮಗ್ಗಿದೆ, ಏಲಕ್ಕಿ ಇದೆ, ಜೀರಿಗೆ.
ಓಕೆ,
ನೆಕ್ಸ್ಟ್ ಇದನ್ನ ಒಂದು ಒಂದು ಟೂ ಮಿನಿಟ್ಸ್ ಈ ಥರ ಈ ರೀತಿ ಫ್ರೈ ಮಾಡ್ಕೊಬೇಕು.
ಯಾವ ರೀತಿ?
ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡು
ರೇ ಜಸ್ಟ್
ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀವಿ. ನೆಕ್ಸ್ಟ್ ಈರುಳ್ಳಿ ಈರುಳ್ಳಿ
ಏನೇ ಒಂದ್ ನಿಮಿಷ ಹಾಗೆ ಹಾಕ್ಬಿಟ್ರೆ ನಮ್ಗೆ ಹೆಂಗ್ರಿ ಗೊತ್ತದು?
ಇನ್ನೊಂದು ಗೊತ್ತಾ ನಿಮಗೆ, ನಮ್ಮ ಕಾರ್ತಿಕ್ ಅವರು ಅಡುಗೆ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ.
ಹೌದು ಹೌದು, ತುಂಬ
ಯಾರಿವ್ರ?
ಹೌದು.
ಎಕ್ಸ್ಪರ್ಟ್ ಇದ್ದೀವಿ, ಹಾಕ್ತಾಯಿದ್ದೀವಿ.
ಏನೇನ್ ಮಾಡ್ತೀರಾ ಕಾರ್ತಿಕ್ ಅವ್ರೆ?
ನಾವು ಪ್ರತಿಯೊಂದು ಎಲ್ಲ ಅಡುಗೆನೂ ಮಾಡ್ತೀವಿ.
ಇರಪ್ಪ, ಫಸ್ಟ್ ಇದನ್ನ ಕರೆಕ್ಟಾಗಿ ಮಾಡ್ಲಿ, ಆಮೇಲೆ ಏನೋ ಉಲ್ಟಾ ಪಲ್ಟಾ ಮಾಡ್ಬಿಟ್ಟನು.
ಏನೇನ್ ಮಾಡ್ ಫಸ್ಟ್ ಇದೇನ್ರಿ, ಏನೇನ್ ಐತಿ ಇಲ್ಲಿ?
ಮೊದಲು ಈ ಅಡುಗೆ ಮಾಡೋಣ ಫಸ್ಟು.
ಓಕೆ
ಓಕೆ, ಮೊದಲು ಈರುಳ್ಳಿ.
ಓಕೆ, ಹಾಕ್ರಿ.
ಓಕೆ,
ಗಾಯ್ಸ್, ನಾವು ಅಡುಗೆ ಮಾಡೋದೇನೋ ಮಾಡ್ತಾ ಇದೀವಿ, ಬಟ್ ನೀವು ಮನೇಲಿ ಮಾಡ್ಬೇಕಾದ್ರೆ ಸ್ವಲ್ಪ ಮನೇಲಿ ನೋಡ್ಕೊಂಡ್ ಮಾಡಿ, ನಾವು ಮಾಡೋ ಥರ ಮಾಡಕ್ ಹೋಗ್ಬಿಡಿ. ಲಾಸ್ಟಲ್ಲಿ ಹೇಳ್ತೀವಿ ಹೇಗಿತ್ತು ಅಂತ ಟೇಸ್ಟು. ಫಸ್ಟು ಟೊಮೊಟೊ ಕಟ್ ಮಾಡ್ರಿ ಕಾರ್ತಿಕ್ ಅವ್ರೆ.
ಮೆಣಸಿನ್ಕಾಯಿ ಫಸ್ಟು.
ಏನ್ ಕಾರ್ತಿಕ್ ಅವ್ರೆ?
ನೆಕ್ಸ್ಟು ಮೆಣಸಿನ್ಕಾಯಿ ಕಟ್ ಮಾಡ್ತಾಯಿದ್ದೀನಿ.
ಹಾಂ
ಹಾಕ್ತಾಯಿದ್ವಿ
ಹಾಕಿ.
ಹಾಕ್ರಿ, ನಿಮ್ಗೆ ಅವಾರ್ಡ್ ಕೊಡ್ತಾ ಇಲ್ಲ ಇಲ್ಲಿ.
ಮೆಣಸಿನ್ಕಾಯಿ ಹಾಕ್ತಾಯಿದ್ದೀವಿ. Next tomato.
okay,
Tomato cut ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಮಶ್ರೂಮು ತುಂಬಾ ಫ್ರೆಶ್ ಆಗಿ ಚೆನ್ನಾಗಿದೆ.
ಇವಾಗ ನಾವು ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದೀವಿ ಇದಕ್ಕೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಯಿಲ್ ಸ್ವಲ್ಪ ಕಡಿಮೆ ಆಯ್ತಾ ನೋಡಿ ಇದಕ್ಕೆ.
ಗೊತ್ತಿಲ್ಲ, ನೋಡೋಣ. ಆಯಿಲ ಇನ್ನೊಂದ್ ಸ್ವಲ್ಪ ಹಾಕಿ ಬ್ರೋ ಆಯಿಲು,
ಹ್ಞೂ ಇನ್ನು ಸ್ವಲ್ಪ ಹಾಕೋಣ. ಆಯಿಲೇ ಜಾಸ್ತಿ ಕಾಣ್ತದೆ, ಎರಡು ಸ್ಪೂನ್ ಹಾಕಿದ್ದೀನಿ. ಬಟ್ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಆಗುತ್ತೆ ಅಡುಗೆ ಮಾಡಬೇಕಾದ್ರೆ, ನೀವು ನೋಡ್ಕೊಂಬಡಿ.
ಇನ್ನೊಂದ್ ಸ್ವಲ್ಪ ಹಾಕಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ guys.
ಹ್ಞೂ
Okay, next tomato
ಇವಾಗ ನಮ್ಮ ಕಾರ್ತಿಕ್ ಅವರು ಟೊಮೊಟೊನ ರೆಡಿ ಮಾಡ್ಕೊ ಬಂದಿದ್ದಾರೆ.
tomato next tomato ಹಾಕ್ತಾಯಿದ್ವಿ.
ಹಾಕಪ್ಪ ಟೊಮೊಟೊ, ನಿಮಗೋಸ್ಕರ ವೆಯ್ಟಿಂಗ್ ಇಷ್ಟ ಆಗ್ತದೆ.
ಬ್ಯಾಚುಲರ್ಸು, ಫ್ಯಾಮಿಲಿ ಮ್ಯಾನ್ಸ್ ಎಲ್ಲ ಮಾಡ್ಬೋದು, ಈಸಿಯಾಗಿ ಬೇಗ ಆಗುತ್ತೆ.
ನೆಕ್ಸ್ಟ್ ಇವಾಗ ನಾವು
ಓಕೆ, ನೆಕ್ಸ್ಟು ಕೊತ್ತಂಬರಿ ಪುದೀನ.
ಹ್ಞೂ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅಷ್ಟೊತ್ತಿಗೆಲ್ಲ ಸ್ವಲ್ಪ ಒಂದು ಯೆಲ್ಲೋ ಕಲರ್ ಬಂದ್ಬಿಡುತ್ತೆ.
ನೆಕ್ಸ್ಟು ಮಶ್ರೂಮ್ ವಾಶ್ ಮಾಡ್ತಾಯಿದ್ವಿ. ಎರಡು ಟೈಮ್ ವಾಶ್ ಮಾಡ್ಕೋಬೇಕು ನೀಟಾಗಿ.
ಟೊಮೊಟೊನೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಉಪ್ಪು. ನಾವು ನಮ್ಮಿದು ಅಳತೆಗೆ ತಕ್ಕನಂಗೆ ಒಂದು ಎರಡು ಸ್ಪೂನ್ ಹಾಕೋತಾ ಇದೀವಿ.
ಈಗ ಆಲ್ಮೋಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಶ್ರೂಮ್ನ ಇದಕ್ಕೆ ಆ್ಯಡ್ ಮಾಡುವ ಸಮಯ, ಮಶ್ರೂಮ್ ಹಾಕೋ ಸಮಯ ಬಂದಿದೆ ಇವಾಗ. ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಈ ಥರ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾವು ಮಶ್ರೂಮ್ ಆ್ಯಡ್ ಮಾಡ್ತಾ ಇದೀವಿ. ಬನ್ನಿ ಕಾರ್ತಿಕ್ ಅವರೇ, ನಿಮ್ಮ ಕೈಯಾರೆ ಮಶ್ರೂಮ್ ಆ್ಯಡ್ ಮಾಡಿ
ಇದಕ್ಕೆ ಮಶ್ರೂಮ್ ಹಾಕ್ತಾಯಿದ್ವಿ.
ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇವಾಗ.
ಹಾಂ,
ಕಾರ್ತಿಕ್ ಅವರೇ, ಅಕ್ಕಿ ಎಷ್ಟು ಲೋಟ ಹಾಕೊಂಡಿದ್ದೀರಾ?
ನಮ್ಮ ಮನೇಲಿ ಐದು ಜನ ಇದ್ದೀವಿ. ಐದು ಜನಕ್ಕೆ ಎರಡೂವರೆ ಲೋಟ ಹಾಕ್ಕೊಂಡಿದ್ದೀನಿ.
ಸ್ನೇಹಿತರೆ, ಇವಾಗ ನಾವು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾ ಇದೀವಿ ಇದಕ್ಕೆ.
ಯಾವುದು ಜಿ ಆರ್ ಬಿ ತುಪ್ಪನ?
ಹೌದು, ನಿಮ್ಗೆ ಯಾವ್ದು ಬೇಕೋ ಅದು ಯೂಸ್ ಮಾಡಿ, ನಾ ಇಂಥದ್ದೇ ಯೂಸ್ ಮಾಡಿ ಅಂತೇನು ಹೇಳಲ್ಲ.
ಓಕೆ. ಸ್ಮಾರ್ಟ್ ಕಾರ್ತಿಕ್ ಅಂತ ಇವ್ರ ಹೆಸರು.
ಆಮೇಲೆ ಸ್ಮಾರ್ಟ್ ಬಾಯ್.
ನೋಡಿ, ತುಂಬಾ ಸ್ಮಾರ್ಟ್ ಆಗಿ ವರ್ಕ್ ಮಾಡ್ತಾರೆ. ಏನೇ ವರ್ಕ್ ಮಾಡ್ಬೇಕು.
ಎರಡೂವರೆ ಲೋಟ ಅಕ್ಕಿ ಹಾಕ್ಕೊಂಡಿರೋದ್ರಿಂದ ಐದು ಲೋಟ ನೀರು ಆ್ಯಡ್ ಮಾಡ್ತಾಯಿದ್ದೀವಿ ಇದಕ್ಕೆ.
ಇವಾಗ ಮೊಸರು ಆ್ಯಡ್ ಮಾಡ್ತಾ ಇದೀವಿ. ಒಂದು ಅರ್ಧ ಲೋಟ ಅಷ್ಟು ಹಾಕಬೇಕು. ಮೊಸರು ಹಾಕಿದೀವಿ ಅರ್ಧ ಲೋಟ ಇದಕ್ಕೆ. ಸ್ನೇಹಿತರೆ, ಇವತ್ತು ನಾವು ಉಂಡಾಡಿ ಗುಂಡಾವರ ಬಿರಿಯಾನಿ ಪೌಡ್ರನ್ನ ಯೂಸ್ ಮಾಡ್ತಾ ಇದೀವಿ ಇದಕ್ಕೆ. ಇದೆ ಇದನ್ನ ನಾವು ಒಂದು ಎರಡು ಎರಡು ಸ್ಪೂನ್ ಅಷ್ಟು ಇದಕ್ಕೆ ಹಾಕ್ತಾ ಇದೀವಿ.
ಓಕೆ.
ಉಂಡಾಡಿ ಗುಂಡ ಮಸಾಲ,
ಉಂಡಾಡಿ ಗುಂಡವರು ಮಸಾಲ,
ಉಂಡಾಡಿ ಗುಂಡಾವರ ಮಸಾಲ ಇದಕ್ಕೆ ಆ್ಯಡ್ ಮಾಡ್ತಾ ಇದೀವಿ.
ಬಿರಿಯಾನಿ ಮಸಾಲ, ಬಿರಿಯಾನಿ ಮಸಾಲ.
ಹೌದು, ಆ್ಯಡ್ ಮಾಡಿ ಇದಕ್ಕೆ
ಇದನ್ನು ಇವು ಮಿಕ್ಸ್ ಮಾಡ್ಕೋತಾ ಇದ್ವಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ತುಂಬ ಮಾಡ್ತಾಯಿದ್ವಿ, ಅಷ್ಟೊಂದು ಎಕ್ಸ್ಪರ್ಟ್ ಇಲ್ಲ, ಆವಾಗಲೂ ಮಾಡ್ತಾಯಿದ್ವಿ.
ಅಡುಗೆ
ಬಟ್ ಕ ಬೇಗ ಕಲ್ತ್ಕೋಬೋದು,
ನಮ್ಮ ಕಾರ್ತಿಕ್ ಅವರು ಪಾಂಡಿತ್ಯದಲ್ಲಿ ಇವತ್ತು ನಾವು ಮಶ್ರೂಮ್ ಬಿರಿಯಾನಿನ ಮಾಡಕ್ ಹೊರಟಿದೀವಿ.
ಬೇಗ ಕಲ್ತ್ಕೋಬೋದು ಅಡುಗೆ.
ನೋಡೋಣ.
ಬ್ರೋ ಅಂತೂ ಅಡುಗೆ ಕಲ್ತ್ಕೊಬಿಟ್ಟೆ. ಮದುವೆ ಆದಮೇಲೆ ನೀನೇ ಕುಕ್ ಮಾಡ್ಬೋದು.
ಹೌದು ಹೌದು ಹೌದು.
ಓಕೆ,
ನೋಡಿ, ನೋಡ್ತಾ ಇದ್ರೆ ನಂಗೆ ನಂಗೆ ಬಾಯಿ ಚಪ್ಸ್ಕೊ ತಿನ್ಬೇಕು ಅನಿಸ್ತಾ ಇದೆ. ನೋಡೋಣ ಫೈನಲ್ ಆಗಿ ಯಾವ ಥರ ಇರುತ್ತೆ ಅಂತ ರಿಸಲ್ಟ್. ಓಕೆ, ಇವಾಗ ಇದಕ್ಕೆ ನಾವು ಅಕ್ಕಿ ಹಾಕೋ ಸಮಯ ಬಂದಿದೆ. ಕಾರ್ತಿಕ್ ಅವರೇ, ಇದಕ್ಕೆ ಅಕ್ಕಿ ಹಾಕ್ರಪ್ಪ.
ನೆಕ್ಸ್ಟು ಅಕ್ಕಿ ಆ್ಯಡ್ ಮಾಡ್ತಾಯಿದ್ವಿ ಇದಕ್ಕೆ.
ಇವಾಗ ಎರಡು ಗ್ಲಾಸ್ ಅಕ್ಕಿ ಹಾಕ್ತಾ ಇದ್ದಾರೆ ಗಾಯ್ಸ್.
ನೀರು ಈಗ ಅಕ್ಕಿ ಹಾಕಿರೋದ್ರಿಂದ ಅದು ನೀಟಾಗಿ ಮಸಾಲೆ ಎಲ್ಲ ಇಡಬೇಕಲ್ಲ, ಅದು ಫ್ರೈ ಆಗ್ತಾಯಿದೆ. ಫ್ರೈ ಮಾಡ್ಕೋಬೇಕು ನೀಟಾಗಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಒಂದು ಒನ್ ಮಿನಿಟ್ ಇಲ್ಲ ಟು ಒನ್ ಮಿನಿಟ್ ಇಲ್ಲ ಟೂ ಮಿನಿಟ್ಸ್ ಫ್ರೈ ಆಗಬೇಕದು.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದೆ.
ವಾಟರ್ ಆ್ಯಡ್ ಮಾಡೋಣ ಗಾಯ್ಸ್ ಇದಕ್ಕೆ.
ಅಕ್ಕಿಲಿ ನೆನೆಸಿಟ್ಟಿದ್ವಿ ಮೊದಲೇ, ಎಷ್ಟು ನೀರು ಬೇಕು ಅಂತ
ಇದು ಮೊದಲೇ ನೆನೆಸಿಟ್ಟಿದ್ವಿ, ಐದು ಲೋಟ ಹಾಕಿದ್ವಿ, ನೆನೆಸಿಟ್ಟಿದ್ವಿ.
ಅದನ್ನ ಇವಾಗ
ಓಕೆ ಓಕೆ.
ಓಕೆ, ಆ್ಯಡ್ ಮಾಡ್ತಾಯಿದ್ವಿ.
ಹಾಕಿ ಆ್ಯಡ್ ಮಾಡ್ತಾ ಇದ್ವಿ. ಹಾಂ,
ಅಂದ್ರೆ ಫಸ್ಟೇ ನೆನ್ಸಿಟ್ಕೊಂಡಿರೋ ನೀರು ಇದಕ್ಕೆ ಹಾಕೋಬೋದು, ಅಳತೆ ಮಾಡಿ
ಮೊದಲೇ ಮೊದಲೇ ನೆನೆ
ಇನ್ನೊಂದು ಸ್ವಲ್ಪ
ಇಟ್ಕೊಂಡ್ಬಿಟ್ಟಿರ್ತೀರಾ.
ನೆನೆ ನೆನೆಸಿಟ್ಕೋತಾ ಇದ್ವಿ.
ಹ್ಞೂ
ಓಕೆ ಓಕೆ.
ಅಕ್ಕಿ ಎರಡೂವರೆ ಲೋಟ, ವಾಟರ್ ಫೈವ್ ಲೋಟ,
ಅಂದರೆ ಎಷ್ಟು ಅಕ್ಕಿ ತಗೊಂಡಿರ್ತಾರೋ ಅದ್ರ ಡಬಲ್ ವಾಟರ್ ಆ್ಯಡ್ ಮಾಡ್ಕೋಬೇಕು.
ಡಬಲ್.
ನೀರೆಲ್ಲ ಹಾಕಾದ್ಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ವಿ, ಇದಕ್ಕೆ ಇದು ಹಾಕ್ಬಿಟ್ಟು
ಕೊತ್ತಂಬರಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಆ್ಯಡ್ ಮಾಡ್ತಿದ್ವಿ. ಆ್ಯಡ್ ಮಾಡಿ
ಕೊತ್ತಂಬರಿ ಪುದೀನ ಇಲ್ಲ, ಪುದೀನ ಆವಲ್ಲ ಹಾಕೈತಿ, ಇದು ಕೊತ್ತಂಬರಿ ಸೊಪ್ಪು ಆ್ಯಕ್ಚುಲಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕ್ಯಾಪ್ ಮುಚ್ಚಿಬಿಟ್ಟು ಎರಡು ವಿಸಿಲ್ನ ಹೊಡೆಸಿದ್ರೆ ಅಷ್ಟೇ ರೆಡಿ ಆಗುತ್ತೆ.
ಆ್ಯಡ್ ಮಾಡಿ next cap close
ನಾವು ಬೇಕಾಗಿರೋ ಉಂಡಾಡಿ ಗುಂಡಾವನ ಬಿರಿಯಾನಿ,
cap close ಮಾಡಿ ವಿಸಲ್. ಉಂಡಾಡೆ ಗುಂಡ mushroom biryani, Mushroom biryani.
mushroom biryani, sorry mushroom biryani guys. ಓಕೆನಾ, ಇಷ್ಟೇ, ಇದೇನಿಲ್ಲ.
ಎಲ್ಲ ಹಾಕಾಗಿದೆ. ಜಸ್ಟ್ ಕ್ಯಾಪ್ ಮುಚ್ಚಿ ಎರಡು ವಿಸಿಲ್ ಹೊಡೆಸಿದ್ರೆ ಅಷ್ಟೇ ಕಂಪ್ಲೀಟ್ ಆಗಿರುತ್ತೆ.
ಗಾಯ್ಸ್, ಇವ್ರು ಸ್ಟವ್ ಹಚ್ಚಿದಾರೋ ಇಲ್ಲ ಗೊತ್ತಿಲ್ಲ, ಕುದೀತಾನೆ ಇಲ್ಲ ಅಲ್ಲಿ.
ಇಲ್ಲಪ್ಪ, ಕುದೀತೈತೆ, ಸ್ವಲ್ಪ ಸ್ಲೋ ಇದೆ ಸ್ಟವ್ ಉರಿತಾ ಇರೋದು.
ಗಾಯ್ಸ್, ಸ್ಟವ್ ಉರಿತಾ ಇದೆ.
ಓಕೆ, ಇವಾಗ ನಾವು ಕ್ಯಾಪ್ ಮುಚ್ಚೋಣ.
ಗಾಯ್ಸ್, ಫೈನಲಿ ರೆಡಿ ಆಯ್ತು. ಈಗ ಮಶ್ರೂಮ್ ಬಿರಿಯಾನಿ ಓಪನ್ ಮಾಡ್ತಾ ಇದ್ವಿ. ಈಗ ವಿಸಲ್ ತೆಗೆದು ಸೈಡ್ಗೆ ಇಡ್ತಾ ಇದ್ವಿ. ಇಟ್ಬಿಟ್ಟು ಈಗ ಓಪನ್ ಮಾಡ್ತಾ ಇದ್ವಿ.
ನಾವು ಎರಡು ವಿಸಿಲ್ ಹೊಡ್ಸ್ಕೊಂಡಿದ್ದೀವಿ.
ಈಗ ಎರಡು ವಿಸಿಲ್ ಓಡಿಸಿದ್ವಿ. ಈಗ ಓಪನ್ ಮಾಡ್ತಾ ಇದ್ವಿ.
ಜೂಮ್ ಮಾಡಪ್ಪ ಕ್ಯಾಮ್ರಾಮ್ಯಾನ್.
ಝೂಮ್ ನೋಡಿ
ವಾವ್, ಸಕ್ಕತ್ತಾಗಿದೆ.
ನೋಡಿ, ಸಖತ್ತಾಗಿದೆ.
ಈ ಥರ ಇದೆ. ಕಲ್ಸಿದ್ರೆ ನೀಟಾಗಿ ಇದಾಗುತ್ತೆ. ಕಲ್ಸೋಣ.
ನೋಡಿ
ಹ್ಞೂ ಎಲ್ಲ ಕಲ್ಸೋಣ, ನಿನ್ನ ಕೈಯಾರೆ ಕಲ್ಸ್ಬಿಡಪ್ಪ.
ನೋಡಿ, ಈಗ ಮಸಾಲೆ ಎಲ್ಲ ಮೇಲೆ ಬಂದಿರುತ್ತೆ. ಈಗ ಮಿಕ್ಸ್ ಮಾಡ್ತಾ ಇದ್ದೀವಿ. ಬಿಸಿ ಬಿಸಿ ಮಶ್ರೂಮ್ ಬಿರಿಯಾನಿ. ಈಗ ಒಂದು ಪ್ಲೇಟಿಗೆ ಹಾಕೋಣ.
ಯಾವ ಥರ ಇದೆ ಅಂತ ಟೇಸ್ಟ್ನ ಹೇಳೋ ಸಮಯ ಬನ್ನಿ. ಯಾವ ಥರ ನಿಜ ತುಂಬ ಚೆನ್ನಾಗಿದೆ.
ತುಂಬ ಬಿಸಿ ಗಾಯ್ಸ್. ಈಗ ಟೇಸ್ಟ್ ನೋಡೋಣ.
ಟೇಸ್ಟ್ ಅದು ನಿಜ ಸಖತ್ತಾಗಿದೆ.
ಕಾರ್ತಿಕ್ ಅವರೇ, ಹೇಗಿದೆ?
ತುಂಬ ಚೆನ್ನಾಗಿದೆ ಗಾಯ್ಸ್ ಮಶ್ರೂಮ್ ಬಿರಿಯಾನಿ. ಬೇಗ ಮಾಡಿರೋದು, ಫಾಸ್ಟಾಗಿ ಕುಕ್ ಆಗಿದೆ.
ನಿಜ ಸಖತ್ ಟೇಸ್ಟಾಗಿ ಸಖತ್ತಾಗಿದೆ. ಆದರೆ ಮೊಸರು ಬಜ್ಜಿ ಟ್ರೈ ಮಾಡಿ, ನಿಜ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಫುಡ್ಡು. ಹ್ಞೂ.